Tollywood star heroine Anushka Shetty ನಟನೆಯ lady oriented blockbuster cinema ಯಾವುದು ಅಂತ ಸಿನಿ ರಸಿಕರನ್ನು ಕೇಳಿದರೆ ಸಾಕು, ಅವರು ಥಟ್ ಅಂತ ಉತ್ತರ ಹೇಳೋದು ಅರುಂಧತಿ ಅಂತ. ಎಲ್ಲ ಭಾಷಿಕರು ಈ ಅರುಂಧತಿ ಸಿನಿಮಾವನ್ನು ನೋಡಿ ಹಾಡಿ ಹೊಗಳಿದ್ದಾರೆ. ಈ ಚಿತ್ರವನ್ನು ಖ್ಯಾತ ನಿರ್ದೇಶಕ ಕೋಡಿ ರಾಮಕೃಷ್ಣ ನಿರ್ದೇಶನ ಮಾಡಿದರೆ 2009ರಲ್ಲಿ ಈ ಸಿನಿಮಾ ಬಿಡುಗಡೆಯಾಗಿತ್ತು. ಅಂದಾಗೆ ಈ ಅರುಂಧತಿ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತ್ತು. ಈ ಸಿನಿಮಾ ಅನುಷ್ಕಾ ಶೆಟ್ಟಿ ವೃತ್ತಿ ಬದುಕಿಗೆ ಮಹತ್ವದ ತಿರುವು ಕೊಟ್ಟಿತ್ತು. ಇನ್ನು ಈ ಚಿತ್ರದಲ್ಲಿ ನಟ ಸೋನು ಸೂದ್, ಅರ್ಜುನ್ ಬಾಜ್ವಾ, ಶಾಹಿಜಿ ಶಿಂದೆ ಅವರ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಅದರಲ್ಲೂ ಪಶುಪತಿಯಾಗಿ ಸೋನು ಸೂದ್ ಮತ್ತು ಜೇಜಮ್ಮಳಾಗಿ ಅನುಷ್ಕಾ ಈ ಸಿನಿಮಾದ ಹೈಲೈಟ್ಸ್. ಮೇಲಾಗಿ ಅನುಷ್ಕಾ ಅಭಿನಯಕ್ಕೆ ಪ್ರೇಕ್ಷಕರಿಂದ ಒಳ್ಳೆ ಮಾರ್ಕ್ ಸಿಕ್ಕಿದೆ. ಈ ಚಿತ್ರ ತೆರೆ ಮೇಲೆ ಬಿಡುಗಡೆಯಾದಾಗಲೆಲ್ಲ ಅತ್ಯುತ್ತಮ ರೇಟಿಂಗ್ ಹಾಗೂ ರೆಸ್ಪಾನ್ಸ್ ಪಡೆಯುತ್ತಿರುವುದು ಗೊತ್ತೇ ಇದೆ. ಅಂದಹಾಗೆ ಅರುಂಧತಿ ಚಿತ್ರದಲ್ಲಿ ಅನುಷ್ಕಾರವರ ಬಾಲ್ಯದ ಪಾತ್ರ ಎಲ್ರಿಗೂ ನೆನಪಿರುತ್ತದೆ. ಆ ಬಾಲನಟಿ ಈಗ ಹೇಗಿದ್ದಾರೆ ಎಂಬುದನ್ನು ತಿಳಿದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅರುಂಧತಿ ಸಿನಿಮಾ ನೋಡಿದವರು ಅನುಷ್ಕಾ ಅವರ ಬಾಲ್ಯದ ಪಾತ್ರವನ್ನು ಮರೆಯೋದಿಲ್ಲ. ಬಾಲನಟಿ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದರು. ಹೀಗಾಗಿಯೇ ಆ ಚಿತ್ರದಲ್ಲಿನ ಅಭಿನಯಕ್ಕಾಗಿ ಉತ್ತಮ ಪ್ರಶಂಸೆಯೂ ಸಿಕ್ಕಿತ್ತು. ಅಷ್ಟಕ್ಕೂ ಆ ಬಾಲ ಕಲಾವಿದೆಯ ಹೆಸರು ಏನು ಅಂದರೆ ದಿವ್ಯಾ ಗಣೇಶ್. ಹೌದು, ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ಹಲವು ಚಿತ್ರಗಳಲ್ಲಿ ನಟಿಸಿರುವ ಈ ದಿವ್ಯಾ ಗಣೇಶ್ ತೆಲುಗು ಮತ್ತು ತಮಿಳು ಭಾಷೆಗಳ ಹಲವು ಚಿತ್ರಗಳಲ್ಲಿ ಬಾಲನಟಿಯಾಗಿ ದಿವ್ಯಾ ಗಣೇಶ್ ನಟಿಸಿದ್ದಾರೆ. ಆದರೆ ಅರುಂಧತಿ ಸಿನಿಮಾದಿಂದ ಮಾತ್ರ ಒಳ್ಳೆಯ ಮನ್ನಣೆ ಸಿಕ್ಕಿತ್ತು. ಈ ಚಿತ್ರವು ದಿವ್ಯಾ ಗಣೇಶ್ ಅವರ ವೃತ್ತಿ ಜೀವನದಲ್ಲಿ ಮರೆಯಲಾಗದಂತಹ ಚಿತ್ರವಾಗಿದೆ. ಅಷ್ಟಕ್ಕೂ ದಿವ್ಯಾ ಅವರು ಕೇವಲ ಚಲನಚಿತ್ರಗಳು ಮಾತ್ರವಲ್ಲ, ಹಲವಾರು ವಾಣಿಜ್ಯ ಜಾಹೀರಾತುಗಳನ್ನು ಸಹ ಮಾಡಿದ್ದಾರೆ. ಆದರೆ ಒಂದು ವರ್ಷದಿಂದ ಯಾವುದೇ ಸಿನಿಮಾದಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಆದರೆ ಇತ್ತೀಚೆಗೆ ದಿವ್ಯಾ ಗಣೇಶ್ ಅವರ ಇತ್ತೀಚಿನ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗ್ತಿದೆ. ಬಾಲ್ಯದಲ್ಲಿ ರಂಜಿಸಿರುವ ದಿವ್ಯಾ ಈಗ ನಾಯಕಿಗಿಂತಲೂ ಮಿಗಿಲಾದ ಸೌಂದರ್ಯದಿಂದ ಎಲ್ಲರನ್ನೂ ನಿಬ್ಬೆರಗಿಸ್ತಾ ಇದ್ದಾರೆ. ಇದಲ್ಲದೆ ಶೀಘ್ರದಲ್ಲೇ ಸಿನಿ ಉದ್ಯಮಕ್ಕೆ ಮರಳಲು ಪ್ರಯತ್ನಿಸಿರುವಂತೆ ಕಾಣಿಸ್ತಿದೆ. ಅಂದಾಗೆ ದಿವ್ಯಾ ಗಣೇಶ್ ಅವರು ಮಲಯಾಳಂ ಮತ್ತು ತಮಿಳಿನಲ್ಲಿ ಹಲವು ಸಿನಿಮಾಗಳನ್ನು ಮಾಡುತ್ತಿದ್ದಾರಂತೆ. ತೆಲುಗಿನಲ್ಲಿ ಲೀಡ್ ರೋಲ್ ನಾಯಕಿಯಾಗಿ ನಟಿಸಲು ರೆಡಿಯಾಗಿದ್ದಾರಂತೆ. ಸದ್ಯ ದಿವ್ಯಾ ಅವರ ಇತ್ತೀಚಿನ ಫೋಟೋಗಳು ವೈರಲ್ ಆಗ್ತಿವೆ. ಇವರನ್ನು ನೋಡಿದ ನೆಟ್ಟಿಗರು ದಿವ್ಯಾ ಈಗ ತುಂಬ ಸುಂದರವಾಗಿದ್ದಾರೆ.
ಮೀರಿ ತನ್ನ ಸೌಂದರ್ಯದಿಂದ ಎಲ್ಲರನ್ನೂ ಮನಸೆಳೆದಿದ್ದಾರೆ. ನಾಯಕಿಯಾಗಿ ಪ್ರಯತ್ನ.